ಈಗ ಈ ಬುರುಡೆ ಪ್ರಕರಣಗಳು ಈ ರೀತಿ ಬೆಳವಣಿಗೆ ಕಾಣ್ತಾ ಇರೋದು ನೋಡಿದರೆ ನನಗೆ ಸಾಗರದಲ್ಲೇ ಇಂಥದ್ದೊಂದು ಘಟನೆ ನಡೆದಿರೋದು ನೆನಪಿಗೆ ಬರ್ತಾ ಇದೆ. ಇಲ್ಲಿಗೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಇರ್ಬೋದು. ಆಗ ಸಾಗರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪೂವಯ್ಯ ಅಂತ ಒಬ್ಬರು ಇನ್ಸ್ಪೆಕ್ಟರ್ ಇದ್ದರು, ಸರ್ಕಲ್ ಇನ್ಸ್ಪೆಕ್ಟರ್. ಕಾರ್ಗಲ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ರಾಮಚಂದ್ರಪ್ಪ ಅಂತಿದ್ದರು. ಅವ್ರ ಪೀರಿಯಡಲ್ಲಿ ಬಿಳಿಗಾರ್ ಚಂದ್ರನ್ ಅಂತ, ಕೆ ಕೆ ಚಂದ್ರನ್ ಅಂತ ಅವನ ಹೆಸರು. ಅವನಿಗೆ ಪೊಲೀಸ್ನವರೇ ಸ್ಪಿರಿಟ್ ಚಂದ್ರನ್ ಅಂತ ಹೆಸರಿಟ್ಟಿದ್ರು. ಪೊಲೀಸ್ನವ್ರು ಯಾರಿಗೆ ಏನು ಬೇಕಾದ್ರೂ ಹೆಸರಿಡ್ತಾರೆ. ಅವನ ಜೀವನದಲ್ಲಿ ಒಂದು ಘಟನೆ ನಡೀತು. ಅದಂದರೆ, ಇದ್ದಕ್ಕಿದ್ದಂಗೆ ಬಿಳಿಗಾರ್ ಕಾಡಿನಲ್ಲಿ ಒಂದು ತಲೆ ಬುರುಡೆ ಒಬ್ಬನಿಗೆ ಸಿಕ್ಕೋಯ್ತು. ಅವನು ಅದನ್ನು ತಗೊಂಡು ಬಂದು ಪೊಲೀಸ್ ಠಾಣೆಗೆ ಕೊಟ್ಟ. ಆ ಬುರುಡೆ ಮ್ಯಾಥ್ಯೂ ಅನ್ನುವಂಥ ಒಬ್ಬ ಕೇರಳ ಮೂಲದ ವ್ಯಕ್ತಿ ಸಾಗರ್ ತಾಲೂಕಿಗೆ ಬಂದವನು ಕಾಣೆಯಾದ, ಅದು ಅವನದ್ದೇ ಇರ್ಬೋದು ಅನ್ನುವಂಥ ಊಹಾಪೋಹಗಳಿಗೆ ಎಡೆ ಮಾಡಿಕೊಡ್ತು. ಆ ಸಂಬಂಧ ಒಂದು ಎಫ್ ಐ ಆರ್ ರಿಜಿಸ್ಟರ್ ಆಗುವಂಥ ಸಂದರ್ಭನೂ ಬಂತು. ಆವಾಗ ಆಗ ಡಿ ಎಸ್ ಪಿ ಅವ್ರ ಹೆಸರು ನಂಗೆ ಮರೆತು ಹೋಗಿದೆ. ಅವರು ಕೆ ಕೆ ಚಂದ್ರನ್ ವಿರುದ್ಧ ಅವನೇ ಕೊಲೆ ಮಾಡಿರ್ಬೋದು, ಕೊಲೆ ಮಾಡಿ ಹೂತು ಹಾಕಿರ್ಬೋದು ಅನ್ನೋ ಅನುಮಾನಕ್ಕೆ ಒಂದು ಕೊಲೆ ಮತ್ತು ಸಾಕ್ಷ್ಯಾಧಾರ ನಾಶ ಮಾಡಿರುವಂಥ ಪ್ರಕರಣವನ್ನು ದಾಖಲು ಮಾಡಿದರು. ಹಾಗೆ ದಾಖಲಾದಾಗ ಅದರಲ್ಲಿ ಬರವಣಿಗೆ ಏನು ಮಾಡಿದರು ಅಂದರೆ, ಆ ಸ್ಪಿರಿಟ್ ಚಂದ್ರನನ್ನು ಪ್ರಭಾವಕ್ಕೊಳಗಾಗಿ ಒಳಗಾಗಿ ಅವನಿಂದ ಸ್ವಲ್ಪ ಲಂಚವನ್ನು ಪಡೆದು ಪೂವಯ್ಯ ಆ ಕೇಸನ್ನು ಹಿಂದೆ ಮುಚ್ಚಾಕಿದ್ರು, ಅವನು ಮಾಡಿರೋ ಕೊಲೆಯನ್ನು ಮುಚ್ಚಾಕಿದ್ರು ಅಂತ ಸೇರಿಸಿದರು. ಕಡೆಗೆ ಅದರಲ್ಲಿ ಕಾರ್ಗಲ್ ಸಬ್ ಇನ್ಸ್ಪೆಕ್ಟರ್ ರಾಮಚಂದ್ರಪ್ಪ ಅವರದ್ದು ಪಾತ್ರನೂ ಇದೆ ಅನ್ನೋದನ್ನು ಬರೆದರು. ಆದರೆ ಎಫ್ ಐ ಆರ್ನಲ್ಲಿ ಆ ಪೊಲೀಸ್ ಅಧಿಕಾರಿಗಳನ್ನು ಆರೋಪಿಗಳಾಗಿ ಸೇರಿಸಲಿಲ್ಲ. ಕೆ ಕೆ ಚಂದ್ರನ್ ಒಬ್ಬನೇ ಆರೋಪಿ ಆದ. ಆದಾಗ ಅವನನ್ನು ತಗೊಂಡೋಗಿ ಇನ್ವೆಸ್ಟಿಗೇಷನ್ ಮಾಡೋ ನೆವದಲ್ಲಿ ಹೊಡೆದು ಒಂದು ಬೆರಳನ್ನು ಮುರಿದು ಅವನನ್ನು ಠಾಣೆಗೆ ಠಾಣೆಯಿಂದ ತಗೊಂಡೋಗಿ ಸಾಗರ ಸಬ್ ಜೈಲಿನಲ್ಲಿ ಬಿಟ್ಟರು. ಸಾಗರ ಸಬ್ ಜೈಲಿನಲ್ಲಿದ್ದಾಗ ಅವರಿಗೆ ಮತ್ತೆ ಅವನನ್ನು ಪೊಲೀಸ್ ಕಸ್ಟಡಿಗೆ ತಗೋಬೇಕು, ಮತ್ತೆ ಹೆಚ್ಚಿನ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನಿಸ್ತು.
ಆವಾಗ ಬಂದು ಸಾಗರ ಕೋರ್ಟಲ್ಲಿ ಅರ್ಜಿ ಹಾಕ್ಕೊಂಡ್ರು, ಅವನು ಪೊಲೀಸ್ ಕಸ್ಟಡಿ ಕೊಡಿ ಅಂತ. ಆವಾಗ ನಾನು ಅದನ್ನು ವಿರೋಧಿಸಿದೆ, ಇಲ್ಲ ಅವನನ್ನು ಸ್ವಾಧೀನ ಕೊಡಬಾರ್ದು, ಹಿಂದೆ ಈ ಕೆಲಸವನ್ನು ಮಾಡಿದ್ದಾರೆ ಪೊಲೀಸರು, ಈಗ ಮತ್ತೆ ಇನ್ನೂ ಹೆಚ್ಚಿನ ಹಾನಿ ಮಾಡೋ ಸಾಧ್ಯತೆ ಇದೆ. ಒಂದು ವೇಳೆ ಅವರು ಇನ್ವೆಸ್ಟಿಗೇಷನ್ ಮಾಡೋದೇ ಆದರೆ ಜೈಲಿನಲ್ಲೇ ಇನ್ವೆಸ್ಟಿಗೇಷನ್ ಮಾಡಬೇಕು, ಮತ್ತು ಅವನ ವಕೀಲರಾಗಿರುವಂಥ ನನ್ನನ್ನು ಎದುರುಗಡೆ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಬೇಕು ಅನ್ನುವಂಥ ಷರತ್ತನ್ನು ಹಾಕಿದೆ. ನಾನು ಕೇಳ್ಕೊಂಡಿರೋ ವಿನಂತಿಯನ್ನು ಕೋರ್ಟ್ನವರು ಮಾನ್ಯ ಮಾಡಿದರು. ಅದೇ ಪ್ರಕಾರ ಆರ್ಡ್ರ್ ಆಯಿತು. ಆಗ ಡಿ ಎಸ್ ಪಿ ಅವರು ನಮ್ಮನೆಗೆ ಬಂದು ಅವ್ರ ವಾಹನದಲ್ಲಿ ನನ್ನನ್ನು ಕರ್ಕೊಂಡು ಕೆ ಕೆ ಚಂದ್ರನ್ ಇರುವಂಥ ಸಾಗರ ಸಬ್ ಜೈಲಿಗೆ ನಾವಿಬ್ಬರು ಹೋದ್ವಿ. ಹೋದಾಗ ಅಲ್ಲಿ ಅವನನ್ನು ಏನು ಕೇಳಬೇಕೋ ಕೇಳಿದರು. ಕೇಳ್ಕೊಂಡು ವಾಪಸ್ ಬರುವಾಗ ಅವ್ರು ನನ್ನ ಹತ್ರ ಒಂದು ಪ್ರಶ್ನೆ ಕೇಳಿದರು, ವಕೀಲರೇ ಏನು ಹೇಳ್ತೀರಾ, ನನ್ನ ಕೇಸ್ ಹೇಗಿದೆ ಅಂತ. ನಾನು ಹೇಳಿದೆ, ನಾನು ನೋಡಿರುವಂಥ ಅತಿ ಕೆಟ್ಟ ಕೊಲೆ ಪ್ರಕರಣದಲ್ಲಿ ಇದು ಅತ್ಯಂತ ಕೆಟ್ಟದ್ದು, ಇದಕ್ಕೇನು ಬೆಲೆ ಇದ್ದಂಗೆ ಕಾಣಲ್ಲ ಅಂತ ಹೇಳಿದೆ. ಹೇಳಿದ ತಕ್ಷಣ ಅವರು ಅದಕ್ಕೆ ಮಾತಾಡಲಿಲ್ಲ. ಅಷ್ಟು ನೇರವಾಗಿ ನಾನು ಹೇಳ್ತೀನಿ ಅಂತ ಅವ್ರು ನಿರೀಕ್ಷೆನೂ ಮಾಡಿರಲಿಕ್ಕಿಲ್ಲ. ಕಡೆಗೆ ಬಂದವು. ಆವಾಗ ಸಬ್ ಇನ್ಸ್ಪೆಕ್ಟರ್ ರಾಮಚಂದ್ರಪ್ಪ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಪೂವಯ್ಯ ನನ್ನನ್ನು ಖುದ್ದಾಗಿ ಸಂಪರ್ಕ ಮಾಡಿದರು. ಈ ಡಿ ಎಸ್ ಪಿ ನಮ್ಮ ವಿರುದ್ಧ ಯಾವುದೋ ದುರುದ್ದೇಶ ಇಟ್ಕೊಂಡು ಇಂಥದ್ದೊಂದು ಪ್ರಕರಣ ನಮ್ಮ ಹೆಸರನ್ನು ಸೇರಿಸಿ ದಾಖಲೆ ಮಾಡಿದರು, ನಮ್ಮನ್ನು ಆರೋಪಿಯಾಗಿ ಮಾಡಲಿಲ್ಲ ಅನ್ನೋದು ಬಿಟ್ಟರೆ ಆ ಬಾಡಿ ಆಫ್ the ಕೇಸಲ್ಲಿ ನಮ್ಮ ಹೆಸರನ್ನು ಪ್ರಸ್ತಾಪ ಮಾಡಿದ್ದಾರೆ. ಆದ್ದರಿಂದ ಈಗ ನೋಡಿ ನಮ್ಮನ್ನು ಸಸ್ಪೆನ್ಷನ್ನಲ್ಲೂ ಇಟ್ಟಿದ್ದಾರೆ ಹಾಗೆ ಅಂತಂದರು. ಕಡೆಗೆ ಅವ್ರ ಸಸ್ಪೆನ್ಷನ್ ಅವಧಿನೂ ಮುಂದುವರಿತು. ಮುಂದೊಂದು ದಿನ ಆ ಪ್ರಕರಣನ ನಾನು ಜಿ ಮಧು ಅಂತ ಶಿವಮೊಗ್ಗದ ಒಳ್ಳೆ ಕ್ರಿಮಿನಲ್ ಲಾಯರ್ ಅವ್ರ ಹತ್ರಕ್ಕೆ ಕಳಿಸಿದೆ. ಕಳಿಸ್ಬೇಕಾದ್ರೆ ಏನು ಹೇಳಿ ಕಳಿಸಿದೆ ಅಂದರೆ, ಈ ಕೇಸ್ನಲ್ಲಿ ಡಿಸ್ಚಾರ್ಜ್ ಹಾಕಿ ಅಂತ ಹೇಳಿ ಕಳಿಸಿದೆ. ಈ ನಡುವೆ ಆ ಬುರುಡೆ ರಾಸಾಯನಿಕ ವಿಶ್ಲೇಷಣೆಗೆ ಒಳಪಟ್ಟು ವರದಿ ಬಂತು. ಅದು ಒಬ್ಬ ಮುದಿ ಗಂಡಸು ಶರೀರದ ಬುರುಡೆ ಅಂತ. ಹಾಗಾದರೆ ಮ್ಯಾಥ್ಯೂ ಮಧ್ಯವಯಸ್ಕ, ಮ್ಯಾಥ್ಯೂದು ಅಲ್ಲ ಅಂತ ಆಯ್ತಲ್ಲ. ಕಡೆಗೆ ಅಂತಿಮವಾಗಿ ಅದು ಡಿಸ್ಚಾರ್ಜ್ ಆಗಿ ಕೇಸ್ ಮುಗಿದೋಯ್ತು. ಮುಗಿದು ಹೋದಾಗ ಈ ಸಬ್ ಇನ್ಸ್ಪೆಕ್ಟರ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರಿಗೆ ನಾನೇ ನೆನಪು ಮಾಡಿದರೂ ಕೂಡ ಎಲ್ಲ ಜನಸಾಮಾನ್ಯರಾಗಿ ಅವರು ಕೂಡ ಆ ಪ್ರಕರಣನ ಅಲ್ಲಿಗೆ ಮರೆತು ಬಿಟ್ಟರು. ಯಾವುದೇ ಕ್ರಮ ತಗೊಳ್ಳುವಂಥ ಆಸೆಯನ್ನು ಅವರು ಜೀವಂತವಾಗಿ ಉಳಿಸ್ಕೊಳ್ಳೇ ಇಲ್ಲ. ಇದನ್ನು ನೋಡಿದಾಗ ನನಗನ್ಸುತ್ತೆ, ಜನಸಾಮಾನ್ಯರಿಗೂ ಮತ್ತು ಸಾಮ್ ಜನಸಾಮಾನ್ಯರ ಅಲ್ಲದವರಿಗೂ ಹೆಚ್ಚಿನ ವ್ಯತ್ಯಾಸ ಇಲ್ಲ ಕೆಲವೊಂದು ವಿಷಯದಲ್ಲಿ ಅಂತ. ಅವರಿಗಾಗಿರೋ ಅವಹೇಳನ, ಅವರಿಗಾಗಿರುವಂಥ ಒಂದು ರೀತಿ ಮಾನಸಿಕ ಹಿಂಸೆ, ಅದಕ್ಕೆ ಬೆಲೆ ಕಟ್ಟಲಿಕ್ಕಾಗಲ್ಲ. ಆದರೆ ಅಷ್ಟು ಸುಲಭದಲ್ಲಿ ಅವರು ಅದನ್ನು ಮರಿತಾರೆ ಅಂತ ನಾನು ತಿಳಿಲಿಲ್ಲ. ಆದರೆ ಅವ್ರು ನಿಜವಾಗಿಯೂ ಮರೆತರು. ಅಂತೂ ಸಾಗರ್ ತಾಲೂಕಿನಲ್ಲೂ ಒಂದು ಬುರುಡೆ ಪ್ರಕರಣ ಭಾಳ ವರ್ಷದ ಕೆಳಗೆ ನಡೆದಿತ್ತು. ಅದನ್ನು ಹೇಳಬೇಕು ಅನ್ನಿಸ್ದೆ ಹೇಳಿದೆ ಅಷ್ಟೆ.